ಜೀವನ ಸಂಗಾತಿ ಅಧ್ಯಾಯ 43. ಇತ್ತ ಅಥರ್ವ ತನ್ನ ಕಂಪ್ನಿಗೆ ಬಂದೋನು ಈ ಅನನ್ಯ ಅವರ ಅಪ್ಪನಿಗೆ ಕಾಂಪಿಟೇಟರ್ ಯಾರೂ ಇರಲಿಲ್ಲ ಅಂದರೂ ಕೂಡ ಒಂದೇ ಬಾರಿ ಈ ರೀತಿ ಆಗೋಕೆ ಕಾರಣ ಏನು ಅಂತ ಯೋಚನೆ ಮಾಡಿ ಯಾರಿಗೋ ಕಾಲ್ ಮಾಡಿ ಇದರ ಹಿಂದೆ ಇರೋ ಕಾರಣದ ಕೈಗಳ ಬಗ್ಗೆ ವಿಚಾರಿಸೋಕೆ ಹೇಳ್ದೋನು ತನ್ನ ಆಫೀಸ್ ಕೆಲಸಗಳಲ್ಲಿ ಮಗ್ನನಾದ. ಮಧ್ಯಾಹ್ನದ ಹೊತ್ತಿಗೆ ಅಥರ್ವನಿಗೆ ಕಾಲ್ ಬಂದಾಗ ವಿಷಯ ಕೇಳಿ ನಗು ಬಂತು. ಸರಿ, ಈಗ ನನ್ ಕ್ಲಿಯರ್ ಆಗಿ ಗೊತ್ತಾಯಿತು ಇದನ್ನು ಯಾರು ಮಾಡಿದ್ದು ಅಂತ. ಇನ್ಮುಂದೆ ನೀವು ಯೋಚನೆ ಮಾಡೋದು ಬೇಡ, ಅವರನ್ನು ನಾನೇ ಪರ್ಸ್ನಲ್ ಆಗಿ ಮೀಟ್ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ದ. ಮುಂದೆ ಅನನ್ಯ ಹೇಳಿದ ಮಾತಿಗೆ ವೈಶಾಲಿ ಕೂಡ ತಲೆ ಕೆಡಿಸ್ಕೊಂಡಿದ್ಲು. ಆದರೆ ಅದನ್ನು ಜಾರಿಗೆ ತರೋದು ಹೇಗೆ ಅನ್ನೋದನ್ನು ಯೋಚನೆ ಮಾಡ್ತಾ ಇದ್ಲು. ಲೇಡೀಸ್ ಕ್ಲಬ್ಗೆ ಹೋಗಿ ಬರೋದಾಗಿ ಹೇಳಿ ಹೋದ್ಲು. ಆದರೆ ಶ್ರೀವತ್ಸ ಅವರಿಗೆ ಮುಂದೆ ಹೇಗೆ, ಏನು, ದುಡ್ಡನ್ನು ಹೇಗೆ ಹೊಂದಿಸೋದು ಅನ್ನೋದೇ ದೊಡ್ಡ ಯೋಚನೆಯಾಗಿ ಕಾಡ್ತಾ ಇತ್ತು. ಅನನ್ಯಾಳಿಗೆ AR ಕಂಪ್ನಿಯಿಂದ ಕಾಲ್ ಬಂದಾಗಲೇ ಅವಳಿಗೂ ನೆನಪಾಗಿದ್ದು ನಾನಿನ್ನು ಆಫೀಸಿಗೆ ಹೋಗಿಲ್ಲ, ನಾನು ಕೂಡ ಅಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ. ಕಾಲ್ ರಿಸೀವ್ ಮಾಡ್ದೋಲು ಹಲೋ ಅಂತ ಅಂದ್ಲು. ಮಿಸ್ ಅನನ್ಯ ಅವರ ಹತ್ರ ಮಾತಾಡ್ತಾ ಇರೋದು ಅಂತ ಕೇಳಿದ್ದಕ್ಕೆ ಹೌದು ಹೇಳಿ ಅಂತ ಕೇಳಿದ್ಲು. ಏನೂ ಗೊತ್ತೇ ಇಲ್ಲ ಅನ್ನೋ ಹಾಗೆ, ಮಿಸ್ ಅನನ್ಯ, ನೀವು 3 ದಿನಗಳಿಂದ ಕೆಲಸಕ್ಕೆ ಬಂದಿಲ್ಲ, ಅದು ಅಲ್ಲದೆ ಲೀವ್ ಬೇಕು ಅಂತ ಮೇಲ್ ಕೂಡ ಮಾಡಿಲ್ಲ. ನೀವು ಆಫೀಸ್ಗೆ ಬಂದು ನಿಮ್ಮ ಹೆಡ್ನ ಮೀಟ್ ಮಾಡಿ, ಸರಿಯಾದ ರೀಸನ್ ಹೇಳಿದ್ರೆ ಮತ್ತೆ ಕೆಲಸ ಮುಂದುವರಿಸ್ಬೋದು, ಇಲ್ಲ ಅಂತಂದರೆ ಅಗ್ರಿಮೆಂಟ್ ಪ್ರಕಾರ ನೀವು 6 ತಿಂಗಳು ವಿತೌಟ್ ಸ್ಯಾಲ್ರಿ ಕೆಲಸ ಮಾಡಬೇಕಾಗತ್ತೆ ಅಂತ HR ಡಿಪಾರ್ಟ್ಮೆಂಟಿನ ಹೆಡ್ ಹೇಳಿದ್ರು. ಈಗ ಅನನ್ಯಾಗೆ ನಿಜಕ್ಕೂ ಗಾಬರಿಯಾಗಿತ್ತು. 6 ತಿಂಗಳು ಸ್ಯಾಲ್ರಿ ಇಲ್ಲದೇನೆ ಕೆಲಸ ಮಾಡಬೇಕಾ ಅಂತ. ಸಾರಿ ಮೇಡಮ್, ನಾನು ಈಗಲೇ ಬರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿ ಶ್ರೀವತ್ಸ ಅವರ ಹತ್ರ ಹೋಗಿ, ಡ್ಯಾಡ್ ಸ್ವಲ್ಪ ಯೋಚನೆನ ಕಡಿಮೆ ಮಾಡಿ, ಈಗ ಯೋಚಿಸ್ತಾ ಕೂತ್ಕೊಂಡ್ರೆ ಆಗಿರೋದು ಯಾವುದು ಸರಿ ಹೋಗಲ್ಲ. ಅಮ್ಮ ಲೇಡೀಸ್ ಕ್ಲಬ್ ಫ್ರೆಂಡ್ಸ್ ಯಾರಾದರೂ ಸಹಾಯ ಮಾಡ್ಬೋದು, ಇಲ್ಲಾಂದರೆ ಉಪಾಯ ಆದರೂ ಹೇಳ್ತಾರೆ ಅಂತ ಹೇಳಿ ಆಫೀಸಿಗೆ ಹೋಗಬೇಕು ಡ್ಯಾಡ್, ಬಾಯ್ ಅಂತ ಹೇಳಿ ಹೋದ್ಲು. ಸರ್, ಇವತ್ತು ನಿಮಗೆ ಯಾವುದೇ ಮೀಟಿಂಗ್ಸ್ ಇಲ್ಲ ಅಂತ ಹೇಳಿದ್ಲು ಆರುಷಿ. ಆದರೂ ಅಲೋಕ್ನ ಕೋಪ ಕಡಿಮೆಯಾದಂತೆ ಇರಲಿಲ್ಲ. ನನ್ನ ಪರ್ಮಿಷನ್ ಇಲ್ಲದೆ ಅವಳ ಪೋಸ್ಟನ್ನು ಬೇರೆ ಯಾರಿಗೋ ಬಿಟ್ಕೊಡ್ತೀನಿ ಅಂತ ಅನ್ನೋದು ಅವನಿಂದ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅವರ ಮನೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಆ ರೀತಿ ಸುಳ್ಳು ಹೇಳಿದ್ರೂ ಕೂಡ ಸುಳ್ಳನ್ನು ಕೂಡ ಅವನಿಂದ ತಡೆಯೋಕೆ ಸಾಧ್ಯ ಆಗಲಿಲ್ಲ. ತನ್ನವಳ ಜಾಗದಲ್ಲಿ ಬೇರೆಯವರನ್ನು ಕಲ್ಪಿಸ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಇಲ್ಲ ಅವನಿಗೆ. ಓಕೆ ಅಂತ ಹೇಳ್ದೋನು ಲ್ಯಾಪ್ಟಾಪ್ನಿಂದ ಮುಖ ತೆಗ್ದಿಲ್ಲ. ಆರುಷಿಗೆ ಅವನ ಈ ವರ್ತನೆ ಬೇಜಾರಾಯಿತು. ಆದರೂ ಸಹಿಸ್ಕೊಂಡ್ಲು. ಅಲ್ಲಿಂದ ಹೋಗಿ ತನ್ನ ಕೆಲಸದಲ್ಲಿ ಮುಳುಗಿದ್ಲು.
ಮಧ್ಯಾಹ್ನದ ಊಟದ ಸಮಯಕ್ಕೆ ಅನನ್ಯ ಕಂಪ್ನಿ ತಲುಪಿದವಳು ತನ್ನ ಡಿಪಾರ್ಟ್ಮೆಂಟ್ನ ಹೆಡ್ಡನ್ನು ಮೀಟ್ ಮಾಡಿ, ಶ್ರೀವತ್ಸ ಅವರ ಮಗಳು ನಾನು, ನಮ್ಮ ಕಂಪ್ನಿಲಿ ತೊಂದರೆ ಆಗಿದ್ದಕ್ಕೆ ನಾನು ಹೊರಗಡೆ ಬರೋಕೆ ಆಗಿರಲಿಲ್ಲ ಅಂತ ಅರ್ಧ ಸುಳ್ಳು ಹೇಳಿ ಅರ್ಧ ಸತ್ಯ ಹೇಳಿದ್ಲು. ಅವಳ ಹೆಡ್ ಕೂಡ ಒಳ್ಳೆಯವರಾಗಿದ್ದರಿಂದ ಇದು ಮೊದಲನೇ ಬಾರಿ ಅಂತ ಬಿಡ್ತಾ ಇದ್ದೀನಿ, ಇನ್ಮುಂದೆ ಒಂದು ಬಾರಿಯಾದರೂ ಇದು ಪುನರಾವರ್ತನೆ ಆದರೆ ನಾನು ಟರ್ಮಿನೇಟ್ ಮಾಡ್ತೀನಿ ಅಂತ ವಾರ್ನ್ ಮಾಡಿದ್ರು. ಹಾಗೆ 3 ದಿನದ ರಜೆಗಾಗಿ ನನಗೆ ಹೇಳಿದ ಕಾರಣವನ್ನೇ ಮೇಲ್ ಮಾಡಿ ಲೀವ್ ಅಪ್ಲೈ ಮಾಡು ಅಂತ ಹೇಳಿದ್ರು. ಓಕೆ ಮೇಡಮ್ ಅಂತ ತಲೆ ಆಡಿಸಿ ಅಲ್ಲಿಂದ ಹೋದ್ಲು. ಹೇ ಆರುಷಿ, ಎಷ್ಟೇ ಧೈರ್ಯ ನಿನಗೆ ನಮ್ಮ ಕಂಪ್ನಿನೇ ಈ ರೀತಿ ಮಾಡೋದಕ್ಕೆ ಅಂತ ಕೇಳಿದ್ಲು ಅನನ್ಯ. ಅವಳ ಮಾತಿಗೆ ಪ್ರತಿಕ್ರಿಯಿಸಲಿಲ್ಲ ಆರುಷಿ. ಓಹೋ, ಕೊಬ್ಬ ನಿಂಗೆ, ಇದೇ ಕಣೆ ನಿಂಗೆ ಗ್ರಹಚಾರ ಬಿಡಿಸಿ ಇದೇ ಅಲೋಕ್ ನಿನ್ನನ್ನು ಕಂಪನಿಯಿಂದ ಆಚೆ ಕತ್ತಿಡಿದು ನೂಕೋ ಹಾಗೆ ಮಾಡಲಿಲ್ಲ ಅಂದರೆ ನಾನು ಅನನ್ಯಾನೇ ಅಲ್ಲ ಅಂತ ಹಲ್ಲು ಕಡದ್ಲು. ಈಗಲೂ ಅವಳು ಏನು ಮಾತಾಡದೇ ಇರೋದನ್ನು ಅರ್ಗಿಸ್ಕೊಳ್ಳೋಕೆ ಆಗದ ಅನನ್ಯ ಉರಿದು ಹೋದ್ಲು. ಮಾತಾಡೇ ಅಂತ ಜೋರಾಗಿ ಕಿರುಚಿ ಅವಳ ಟೇಬಲ್ಗೆ ಗುದ್ದಿದ್ಲು ಅನನ್ಯ. ಈಗ ಎದ್ದ ಆರುಷಿ, ಸ್ಟಾಪ್ it ಅನನ್ಯ ಅಂತ ಜೋರಾಗಿ ಕೂಗಿದ್ಲು. ಅವಳ ಧ್ವನಿಗೆ ಅನನ್ಯ ಒಮ್ಮೆ ಬೆಚ್ಚಿದ್ದಂತೂ ಸುಳ್ಳಲ್ಲ. ನೋಡು ಅನನ್ಯ, ಬಾಯಿದೆ ಅಂತ ಮೂಳೆ ಇಲ್ಲದ ನಾಲಿಗೆ ಅಂತ ಯದ್ವಾ ತದ್ವಾ ಮಾತಾಡೋದಲ್ಲ. ನನಗೆ ಯಾವ ದೊಡ್ಡ ಮನುಷ್ಯರು ಗೊತ್ತು ಅಂತ ಈ ಥರ ಕೆಲಸ ಮಾಡಲಿ? ಆ್ಯಂಡ್ ನನಗೂ ನಿನಗೂ ಯಾವುದೇ ಸಂಬಂಧ ಇಲ್ಲ ಅಂತಂದಮೇಲೆ ನಾನ್ಯಾಕೆ ಇನ್ನೊಬ್ಬರ ಹೊಟ್ಟೆ ಮೇಲೆ ಹೊಡೀಲಿ? ನನ್ನನ್ನು ಕತ್ತಿಡಿದು ಆಚೆ ಹಾಕಿದ ಕ್ಷಣದಿಂದ ನನಗೂ ಆ ಮನೆಗೂ ಇದ್ದ ಋಣ ಮುಗೀತು. ಈ ಕಂಪ್ನಿಲಿ ನಿನ್ನನ್ನು ಕೇಳಿ ನಾನು ಕೆಲಸಕ್ಕೆ ಬಂದಿಲ್ಲ, ನನ್ನ ಸ್ವಂತ ಪರಿಶ್ರಮದಿಂದ ನಾನು ಕೆಲಸ ತಗೊಂಡಿರೋದು. ಅಕಸ್ಮಾತ್ ನಾನು ತಪ್ಪು ಮಾಡಿದ್ರೆ ಅದನ್ನು ದಂಡಿಸಿ ಬುದ್ಧಿ ಹೇಳೋಕೆ ಬಾಸ್ ಅಂತ ಒಬ್ಬರಿದ್ದಾರೆ. ಯಾವುದೇ ಹೆಣ್ಮಕ್ಳನ್ನು ಕತ್ತು ಹಿಡಿದು ಮೈ ಮುಟ್ಟಿ ಆಚೆ ಕಳಿಸೋಕೆ ಎಲ್ಲರೂ ಕೂಡ ನಿನ್ನಮ್ಮನಾಗಿ ಇರೋದಿಲ್ಲ. ಎಲ್ರಿಗೂ ಮನುಷ್ಯತ್ವ ಅನ್ನೋದು ಇರತ್ತೆ, ಮೈಂಡ್ it. ಇಲ್ಲಿ ಕೆಲ್ಸಕ್ಕೆ ಸೇರಿದ್ಯಾ ಅದನ್ನು ಮಾತ್ರ ಮಾಡು. ಬೇಡದೇ ಇರೋ ಕೆಲಸವನ್ನು ಮಾಡಿದ್ರೆ ಬಾಸ್ಗೆ ಹೇಳಿ ಈ ಕ್ಷಣದಲ್ಲೇ ನಿನ್ನನ್ನು ಟರ್ಮಿನೇಟ್ ಮಾಡಿಸೋ ಕೆಪಾಸಿಟಿ ನನಗಿದೆ, ನೋಡ್ತೀಯಾ ಅಂತ ಗುಡುಗಿದ್ಲು ಆರುಷಿ. ಅಷ್ಟೇ, ಅನನ್ಯ ಗಪ್ಚುಪ್ ಆದ್ಲು. ಮಾಡ್ತೀನಿ ಕಣೆ ನಿನಗೆ ಅಂತ ಕಾಲನ್ನು ಜೋರಾಗಿ ಅಪ್ಪಳಿಸಿ ಬುಸುಗುಡುತ್ತಾ ಅಲ್ಲಿಂದ ಹೋದ್ಲು ಅನನ್ಯ. ಅವಳು ಹೋದ ದಾರಿಯನ್ನೇ ನೋಡ್ತಾ ಉಳಿದ ಆರುಷಿ ಕಣ್ಣಲ್ಲಿ ನೀರು ಬಂದು ಕೆನ್ನೆ ಸೋಕ್ತು. ಇಂತಹ ಕೆಟ್ಟ ಹುಳಕ್ಕ ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿದ್ದು ಅಂತ ಅಂದ್ಕೊಂಡು ತನ್ನ ಮನಸ್ಸು ಬುದ್ಧಿಗೆ ಬೈಕೊಂಡ್ಲು. ಲೇಡೀಸ್ ಕ್ಲಬ್ಗೆ ಬಂದ ವೈಶಾಲಿಗೆ ಕೆಲವು ಕೆಟ್ಟ ಹೆಣ್ಣುಗಳಿಂದ ದುಡ್ಡಿನ ಸಹಾಯ ಆಗಲಿಲ್ಲ. ಬದಲಾಗಿ ಅವರಿಂದ ಕೆಲವು ಕೆಟ್ಟ ಉಪಾಯಗಳನ್ನು ಹೇಳ್ಕೊಟ್ರು. ದುಡ್ಡನ್ನು ಸುಲಭವಾಗಿ ಮಾಡೋ ಮಾರ್ಗ ಕೂಡ ಸಿಕ್ತು ಅವಳಿಗೆ. ಅದೇ ಖುಷಿಯಲ್ಲಿ ಮನೆಗೆ ಬಂದ್ಲು. ಶ್ರೀವತ್ಸ ಅವರು ಮಾತ್ರ ಆಕಾಶವೇ ತಲೆ ಮೇಲೆ ಬಿದ್ದ ಹಾಗೆ ಕೂತಿದ್ರು.
ರೀ ಅಂತ ನಿಧಾನವಾಗಿ ಕೂಗುತ್ತಾ ಅವರ ಬಳಿ ಬಂದು ಕೂತ್ಕೊಂಡ್ಲು ವೈಶಾಲಿ. ವೈಶು, ಏನೇ ಮಾಡಲಿ ನಾನು, ನಂಗಂತೂ ತಲೆನೇ ಓಡ್ತಾ ಇಲ್ಲ ಕಣೆ ಅಂತ ತಲೆ ಮೇಲೆ ಕೈ ಇಟ್ಟು ಇದ್ರು ಶ್ರೀವತ್ಸ. ಈಗ ನಿಮ್ಮನ್ನ ದಾರಿಗೆ ತರೋ ಕೆಲಸ ನಂದು ಅಂತ ಅಂದ್ಕೊಂಡ ವೈಶಾಲಿ, ರೀ ನಾವು ಆರುಷಿನ ಮನೆಯಿಂದ ಹಾಕಿದ ಪಾಪಕ್ಕೆ ಆ ದೇವರು ನಮಗೆ ಈ ರೀತಿ ಶಿಕ್ಷೆ ಕೊಟ್ಟಿದ್ದಾನ್ರಿ. ನಾನು ಪಾಪಿ ಕಣ್ರಿ, ಪಾಪದ ಹುಡುಗಿರ ನಾನು ತುಂಬ ಗೋಳಾಡಿಸ್ಬಿಟ್ಟೆ ಅಂತ ಬಾರದ ಕಣ್ಣೀರನ್ನು ಒರೆಸ್ಕೊಂಡ್ಲು. ಶ್ರೀವತ್ಸ ಅವರಿಗೆ ಆಶ್ಚರ್ಯ ಆಗಿತ್ತು. ಇದಕ್ಕೂ ಅವಳನ್ನು ಮನೆಯಿಂದ ಹೊರಗಡೆ ಹಾಕೋದಕ್ಕೂ ಏನು ಸಂಬಂಧ ವೈಶಾಲಿ? ಅವಳು ತಪ್ಪು ಮಾಡಿದ್ಲು, ಅದಕ್ಕೆ ನೀನು ಅವಳನ್ನು ಹೊರಗಡೆ ಹಾಕಿದೀಯಾ, ಅಲ್ಲಿಗೆ ಮುಗೀತು ಅಲ್ವಾ? ಅವಳ ಹೆಸರನ್ನು ಕೂಡ ಇನ್ಮುಂದೆ ಈ ಮನೆಯಲ್ಲಿ ತೆಗಿಬೇಡ ಅಂತ ಹೇಳಿದ್ರು. ಅಯ್ಯೋ, ನಾನು ಮಾಡಿದ ಕೆಲಸ ಈಗ ನನಗೆ ರಿವರ್ಸ್ ಹೊಡೆಯೋ ಹಾಗಿದೆ ಅಂತ ಅಂದ್ಕೊಂಡು, ಅದು ಹಾಗಲ್ಲ ರೀ, ಸುಖದಲ್ಲಿ ಮಾತ್ರ ಅವಳು ನಮ್ಮ ಜೊತೆ ಇದ್ದಿದ್ದು ಅಲ್ವಾ? ಈಗ ಕಷ್ಟದಲ್ಲೂ ಅವಳು ನಮಗೆ ಆಧಾರ ಆಗಬೇಕು ಅಲ್ವೇನ್ರಿ? ಅವಳನ್ನು ವಾಪಸ್ ನಮ್ಮ ಮನೆಗೆ ಕರೆಸೋಣ, ನಮ್ಮ ಜೊತೆನೇ ಇರಲಿ ಅವಳು ಅಂತ ಹೇಳ್ತಾ ಇದ್ಲು. ಸುತ್ತಿ ಬಳಸಿ ಬರ್ತಾ ಇದ್ಲು ಅವಳು. ಕೋಪಗೊಂಡ ಶ್ರೀವತ್ಸ ಅವರು, ನೋಡು ವೈಶಾಲಿ, ನಂಗಿದೆಲ್ಲ ನೋಡಿ ನೋಡಿ ಸಾಕಾಗಿ ಹೋಗಿದೆ. ನಮಗೆ ಇರೋ ಕಷ್ಟ ಸಾಲದು ಅಂತ ಈಗ ಅವಳನ್ನು ಕೂಡ ಮನೆಗೆ ತಂದಿಟ್ಕೊಳ್ಳ, ನಮ್ಮ ತಲೆನೋವು ಅವಳಿಗೆ ಬೇಡ, ಸುಮ್ಮನಿದ್ಬಿಡು ಅಂತ ಅಂದರು. ಹೌದು ರೀ ಹೌದು, ನಾನೆಷ್ಟೇ ಆದರೂ ನಿಮಗೆ ಎರಡನೇ ಹೆಂಡತಿ ಅಲ್ವಾ, ಅದಕ್ಕೆ ಕಷ್ಟಕ್ಕೆ ನಾವು ಕೂಡ ನಿಮ್ಮಂತೆ ಆಕಾಶ ತಲೆ ಮೇಲೆ ಬಿದ್ದ ಹಾಗೆ ಕೂತ್ಕೋಬೇಕು. ಅವಳು ಎಷ್ಟೇ ಆಗಲಿ ನಿಮ್ಮ ಮೊದಲನೇ ಹೆಂಡತಿ ಮಗಳು ಅಲ್ವಾ, ಅದಕ್ಕೆ ನಮ್ಮ ಕಷ್ಟ ಅವಳಿಗೆ ತಲುಪಬಾರ್ದು ಅಲ್ವಾ? ಅವಳು ಮಾತ್ರ ಮೂರು ಹೊತ್ತು ಚೆನ್ನಾಗಿ ತಿಂದುಂಡು ಇರಬೇಕು, ನಾವು ಮಾತ್ರ ಈ ತಲೆನೋವನ್ನು ಹೊತ್ಕೊಂಡು ತಿರುಗಬೇಕು ಅಂತ ಕೂಗಾಡಿದ್ಲು. ಈಗ ಪೇಚಿಗೆ ಸಿಲುಕಿದ ಶ್ರೀವತ್ಸ ಅವರು, ಈಗ ನಾನೇನು ಮಾಡಬೇಕು ವೈಶಾಲಿ ಹೇಳು ಅಂತ ಹೇಳಿದ್ರು ಸೋತು. ಈಗ ಬಂದರು ದಾರಿಗೆ ಅಂತ ಅಂದ್ಕೊಂಡು, ನಾನು ಹೇಳಿದ ಹಾಗೆ ಮಾಡ್ರಿ ಅಂತ ಅವರ ಹತ್ರ ಏನನ್ನೋ ಹೇಳಿದ್ಲು. ಅದನ್ನು ಕೇಳಿಸ್ಕೊಂಡ ಶ್ರೀವತ್ಸ ಅವರು, ಅದಕ್ಕೆ ಆರುಷಿ ಯಾಕೆ, ನಮ್ಮ ಮಗಳೇ ಇದ್ದಾಳಲ್ಲ, ಅವಳನ್ನೇ ಸಿದ್ಧ ಮಾಡಿದ್ರೆ ಆಯಿತು ಅಂತಂದಾಗ ಬೆವತ್ತಳು ವೈಶಾಲಿ. ನಂತರ ಸಾವರಿಸ್ಕೊಂಡು, ಅಲ್ಲ ರೀ, ಮೊದಲು ಆರುಷಿ ಅಲ್ವಾ, ಅವಳ ನಂತರ ನಮ್ಮ ಮಗಳು ಅಂತ ಅಂದ್ಲು. ಏನನ್ನೋ ಯೋಚಿಸಿದ ಶ್ರೀವತ್ಸ ಅವರು ಸರಿ ಅಂತ ಒಪ್ಪಿಗೆ ನೀಡಿದ್ರು. ಆದರೂ ಮನಸ್ಸಲ್ಲಿ ನನ್ನ ಸ್ವಾರ್ಥಕ್ಕೆ ನಿನ್ನನ್ನು ಬಳಸ್ಕೊಳ್ತಾ ಇದ್ದರೂ ನಿಂಗೆ ಒಂದೊಳ್ಳೆ ಜೀವನ ಕೊಡಿಸ್ತಾ ಇದ್ದೀನಿ ಅಂತ ಸಮಾಧಾನ ಇದೆ ಅಂತ ಅಂದ್ಕೊಂಡ್ರು ಶ್ರೀವತ್ಸ. ಆ ದಿನ ಕೆಲಸ ಮುಗಿಸಿದ ಆರುಷಿ ಮನೆಗೆ ಹೋಗಿದ್ಲು. ಅಲೋಕ್ನ ಮಾತಾಡ್ಸಿದ್ರು ಕೂಡ ಮಾತಾಡದೇ ಇದ್ದಿದ್ದಕ್ಕೆ ಬೇಜಾರಾಗಿದ್ಲು. ರಾತ್ರಿ 8 ಗಂಟೆಗೆ ರೆಸ್ಟೋರೆಂಟಲ್ಲಿ ಯಾರನ್ನೋ ಮೀಟ್ ಮಾಡೋಕ್ಕೆ ಬಂದಿದ್ದ ಅಲೋಕ್.
ಹೇಳಪ್ಪ ಹೀರೋ, ನನ್ನ ಕರೆಸಿದ ಉದ್ದೇಶ ಏನು ಕೇಳ್ದ ಅಲೋಕ್. ಅದು ಈ ಶ್ರೀವತ್ಸ ಅವರಿಗೂ ನಿನಗೂ ಯಾವಾಗಿಂದ ವೈರತ್ವ ಅಂತ ನೇರವಾಗಿ ಪ್ರಶ್ನೆ ಮಾಡ್ದ ಅವನು. ನಗುತ್ತಾ, ನಾನು ಅವ್ರಿಗೇನಾದರೂ ಮಾಡಿದ್ದೀನಿ ಅಂತ ಅದು ಹೇಗೆ ನೀನು ಗೆಸ್ ಮಾಡಿದೆ ಅಂತ ಕೇಳ್ದ ಅಲೋಕ್. ಅದು ಹಾಗೆ, ಯಾವ ಕ್ಲೂ ಕೂಡ ಇಲ್ಲದೆ ಕೆಲವು ಕೆಲಸಗಳನ್ನು ಮಾಡೋದು ನೀನೇ ಅಂತಾನೂ ಗೊತ್ತು. ಆದರೂ ಅದನ್ನು ನೀನೇ ಮಾಡಿದೀಯಾ ಅನ್ನೋದು ಕೂಡ ಅನುಮಾನ. ಯಾಕಂದರೆ ಅಷ್ಟು ಚಿಕ್ಕ ಕಂಪನಿ ಜೊತೆಗೆ ನಿನ್ನ ವೈರತ್ವ ನಂಗೆ ನಂಬೋಕೆ ಸಾಧ್ಯ ಇಲ್ಲ ಅಂತ ಹೇಳ್ದ ಆ ವ್ಯಕ್ತಿ. ಅಲೋಕ್ ನಗುತ್ತಾ, ಈಗ ಮೊದಲು ಊಟ ಆರ್ಡರ್ ಮಾಡೋಣ, ನಂತರ ಅದರ ಬಗ್ಗೆ ಹೇಳ್ತೀನಿ ಅಂತ ಊಟವನ್ನು ಆರ್ಡರ್ ಮಾಡ್ದ. ಹಾಗಾದರೆ ಅಲೋಕ್ ಮುಂದೆ ಕೂತಿರೋ ವ್ಯಕ್ತಿ ಯಾರು? ಅವನೇ ಈ ಕೆಲಸ ಮಾಡಿರೋದು ಅಂತ ಹೇಗೆ ತಿಳ್ಕೊಂಡ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ ಕಥೆ ಮುಂದುವರಿಯುತ್ತೆ. ಧನ್ಯವಾದಗಳು.